ಈ ದಿನದ ವಿಡಿಯೋದಲ್ಲಿ ಮಂಜು ಎಸ್ ಮಂಜು ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದ್ರೆ, ಮೊದಲು ನಾವು ದುರ್ಗಾದೇವಿಗೆ ನಡ್ಕೋತಾ ಇದ್ವಿ, ಅಲ್ಲಿ ಪ್ರಸಾದ ಆಗ್ತಾ ಇತ್ತು, ನಾವ್ ಏನ್ ಕೇಳಿದ್ರು ಕೂಡ ಪ್ರಸಾದ ಆಗ್ತಾ ಇತ್ತು. ಈಗ ಆರು ತಿಂಗಳಿಂದ ನಮ್ಗೆ ಪ್ರಸಾದ ಆಗ್ತಾ ಇಲ್ಲ, ಯಾಕೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಈ ಒಂದು ಟಾಪಿಕ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ದೇವಸ್ಥಾನಗಳಲ್ಲಿ ಹೋಗ್ತಕ್ಕಂಥದ್ದು, ದೇವರಲ್ಲಿ ಪ್ರಸಾದವನ್ನ ಕೇಳ್ತಕ್ಕಂಥದ್ದು ಅದು ಇಂದಿನಿಂದ ಅಲ್ಲ, ಹಿಂದಿನ ಕಾಲದಿಂದನೂ ಕೂಡ ಇತ್ತು. ಹಾಗೆ ನೀವು ಅಲ್ಲಿಂದ ಕೂಡ ಇಲ್ಲಿವರೆಗೂ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಎಷ್ಟೆಷ್ಟು ದಿನ ದೇವಸ್ಥಾನಗಳನ್ನ ನಮ್ಮ ಪೂರ್ವಜರು ಮಾಡಿದ್ರು, ಆ ಎಲ್ಲ ದೇವಾಲಯಗಳಲ್ಲೂ ಕೂಡ ಈಗ ದೈವಶಕ್ತಿ ಅವರು ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದ್ದಂತಹ ದೈವ ನೆಲೆ ಇಲ್ಲಿವರೆಗೂ ಇಲ್ಲ. ಎಷ್ಟೆಷ್ಟು ದೇವಾಲಯಗಳೆಲ್ಲ ಮುಚ್ಚಲಾಗಿದೆ, ಎಷ್ಟೆಷ್ಟು ದೇವಾಲಯಗಳನ್ನ ತೆರೆಯಲಾಗಿದೆ, ಎಷ್ಟು ಯಾವ ದೈವಶಕ್ತಿಯಲ್ಲಿ ನೆಲೆಸಿತ್ತು ಅಲ್ಲಿಂದ ಹೋಗಿದ್ದಾರೆ ಮತ್ತು ಬದಲಾಗಿದ್ದಾರೆ ಮತ್ತು ಬೇರೆ ಕಡೆ ಉಪಸ್ಥಿತವಿದ್ದಾರೆ. ಇದಕ್ಕೆ ಹಲವಾರು ರೀತಿಯಾದಂಥ ಕಾರಣಗಳು ಎಂಬತಕ್ಕಂಥದ್ದಿದೆ. ನಾವು ಇತಿಹಾಸವನ್ನ ನೋಡೋದಾದ್ರೆ ಪ್ರತಿಯೊಬ್ಬ ರಾಜ ಕೂಡ ಒಂದು ರಾಜ್ಯದ ಆಳ್ವಿಕೆಯನ್ನ ಮಾಡ್ಬೇಕಂದ್ರೆ ಐತಿಹಾಸಿಕವಾಗಿ ಬೇಕಾದ್ರೆ ನೀವು ನೋಡಿ, ಅದು ಮೊಳಕೆ ಬರೋವರೆಗೂ. ಇವರು ಒಂದು ಕಮೆಂಟ್ ಮಾಡ್ತಾ ಇದ್ದಾರೆ, ಅದು ಟಾಪಿಕ್ ಚೇಂಜ್ ಆಗ್ಬಿಡುತ್ತೆ, ಅದು ಹೇಳ್ತೇನೆ. ಕಳಸಕ್ಕೆ ನೀವು ಕಾಯನ್ನು ಇಟ್ಟೆ ಏನಿಟ್ಟಿರ್ತೀರಾ ಅದನ್ನು ಒಣಗಿದ ಕಾಯಾಗಿ ಇಡಬಾರ್ದು, ಹಣಕಾಸಿನ ಅನುಕೂಲ ಬರೋದಿಲ್ಲ. ಬದಲಿಗೆ ಅದಕ್ಕೆ ನೀರಿನ ಪ್ರೋಕ್ಷಣೆಯನ್ನು ಅವಶ್ಯವಾಗಿ ನೀವೇನಾದ್ರೂ ನೀರು ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ನೇತ್ರಾವತಿ ಕುಮಾರಧಾರ ಜಲಸ್ಮಿನ್ ಸನ್ನಿಧಿಂ ಕುರು, ಈ ರೀತಿಯಾಗಿ ಒಂದು ಲೋಟಕ್ಕೆ ಆ ಆಹ್ವಾನೆಯನ್ನ ಮಾಡ್ಬೇಕು. ಆ ಜಲ, ಆ ದೈವಶಕ್ತಿ ಎಲ್ಲ ಆಹ್ವಾನ ಮಾಡಿದ ನಂತರ ಆ ನೀರನ್ನ ಹೂವಿನಿಂದ ತೆಂಗಿನಕಾಯಿಗೆ ಪ್ರೋಕ್ಷಣೆಯನ್ನ ಮಾಡಿ. ಅದರಿಂದ ಏನಾಗುತ್ತೆ, ಅದು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ನಿಮ್ಮ ಮನೆ ವಾತಾವರಣ, ಆಧ್ಯಾತ್ಮಿಕ ವಾತಾವರಣ ಮತ್ತೆ ನಿಮ್ಮ ಅದೃಷ್ಟದ ವಾತಾವರಣ ಅಲ್ಲೇ ಕಾಣಿಸುತ್ತೆ. ತಾಯಿ ಅನುಗ್ರಹ ಇದ್ದಂಥ ಪಕ್ಷದಲ್ಲಿ ಅಲ್ಲಿ ಗಿಡ ಬರ್ತಾ ಮೊಳಕೆ ಹೊಡೆಯುತ್ತಾ, ಅದನ್ನ ಪ್ರತಿ ಸಾರಿ ನೀವು ತೆಗೆದಿಡ್ಬೇಕಂತೇನಿಲ್ಲ. ಒಳ್ಳೆ ಕಾಯಿಯನ್ನ ಆಯ್ಕೆ ಮಾಡ್ಕೊಳ್ಳಿ, ನಂತರ ಅದಕ್ಕೆ ಕಳಸಕ್ಕೆ ಇಡಿ. ಪ್ರತಿದಿನ ನಾನು ಹೇಳ್ದಂತ ಎಲ್ಲ ಕೂಡ ಆ ಸ್ವಲ್ಪ ಶುದ್ಧತೆ ಆಚರಣೆಯನ್ನ ಮಾಡ್ಬೇಕು. ಈ ಮಂತ್ರವನ್ನ ಹೇಳಿ ಪ್ರತಿದಿನ ಆ ತಾಯಿಯನ್ನ ಆಹ್ವಾನ ಮಾಡ್ಬೇಕಂದ್ರೆ ಗಂಗೆ ಯಮುನೆ ಚೈವ ಈ ತರ ಆಹ್ವಾನ ಮಾಡ್ಬೇಕಂದ್ರೆ ಇದನ್ನ ಗಮನಿಸಿ, ನಾನು ಹೇಳ್ದೆ ಅಂತ ಹಾಗೆ ಮಾಡ್ಬೇಡಿ. ಏನೋ ಅಕಸ್ಮಾತ್ ನೀವು ಮಂತ್ರ ಹೇಳಿ ಆಹ್ವಾನ ಮಾಡ್ದಿದ್ರು ಕೂಡ ಆ ಲೋಟದಲ್ಲಿ ಇರ್ತಕ್ಕಂಥ ನೀರನ್ನೇ ಕೂಡ ನೀವು ಪ್ರೋಕ್ಷಣೆಯನ್ನ ಮಾಡ್ಬೋದು. ಆ ಒಂದ್ ವೇಳೆ ಈಗ ಕಳಸದ ಆ ಕಾಯಿ ಇದೆ, ಅದನ್ನ ನಾವು ತೆಗೆದಿಟ್ಬೇಕು ಅಂತಂದ ಪಕ್ಷದಲ್ಲಿ ಅದನ್ನ ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿ ಈಗ ಒಂದು ವಾರದಿಂದ ಒಂದು ವಾರಕ್ಕೆ ಬದಲಿಸ್ತಕ್ಕಂತಿರ್ತಾವ್ರೆ ನನ್ಗೆ ತಿಳಿದಿರೋ ಮಟ್ಟಿಗೆ. ಮತ್ತೆ ಆ ಒಂದು ಕಳಸದಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ವಿಧಾನ ಅಂದ್ರೆ ಅದು ಮೊಳಕೆ ಬರಬೇಕು. ಆ ಆ ಕಾಯನ್ನ ತೆಗಿಬಾರ್ದು ಮತ್ತೆ ಬದಲಿಸಬಾರ್ದು. ಅದು ಸರಿಯಾದ ರೀತಿಯಾಗಿ ಮೊಳಕೆ ಬಂದು ಗಿಡವಾಗ್ಬೇಕು. ಆ ಏನು ತೆಂಗಿನ ಸಸಿ ಬರ್ತಕ್ಕಂಥದ್ದಾಗ್ಬೇಕು. ಬರ್ತಾವೆ, ಅವಶ್ಯವಾಗಿ ಬರ್ತಾವೆ. ಆ ಅದನ್ನ ನಿಮ್ಮ ಪೂಜೆ ಎಷ್ಟು ಮಟ್ಟಿಗಿರುತ್ತೆ, ಪ್ರಾರ್ಥನೆ ಎಷ್ಟು ಮಟ್ಟಿಗಿರುತ್ತೆ, ನೀವು ಆ ಆ ಒಂದು ಕಳಸದ ಕಾಯಿ ಕಡೆ ಎಷ್ಟು ಗಮನ ಕೊಡ್ತೀರ ಅದು ಮುಖ್ಯ ಆಗುತ್ತೆ. ಪ್ರತಿದಿನ ನೀರಿನ ಪ್ರೋಕ್ಷಣೆ ಮಾಡ್ಬೇಕು. ಮತ್ತೆ ಕೆಳಗಡೆ ಅಕ್ಕಿ ಎಲ್ಲ ಇಟ್ಟಿರ್ತೀರಿ, ಅದು ನೆಂದು ಹೋಗೋ ಹಾಗೆ ಈ ರೀತಿಯಾಗಿ ಪ್ರೋಕ್ಷಣೆ ಮಾಡಬಾರ್ದು. ಬದಲಿಗೆ ಕಳಸಕ್ಕೆ ನೀರಿಗೆ ಮಾತ್ರ. ಇಲ್ಲ ಅದು ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ವಸ್ತ್ರವನ್ನ ನೆನೆಸಿ ಆ ಕಳಸದ ಸುತ್ತ ಸ್ವಲ್ಪ ಸಮಯ ಇಡ್ತಕ್ಕಂಥದ್ದು. ಅದು ಶೀತದಿಂದ ಇರ್ತಕ್ಕಂಥ ಕಾರಣದಿಂದ ಏನಾಗುತ್ತೆ, ವಾತಾವರಣ ಶುದ್ಧ ಇರಬೇಕು ಮನೆಯಲ್ಲಿ. ಮತ್ತೆ ದೈವಿಕ ಆಚರಣೆಗಳ ಆಗ್ತಾ ಇದೆ. ನಿಮ್ಮ ಇದು ಈಗ ಜೀವನದ ಪರಿಸ್ಥಿತಿ ಎಷ್ಟು ಮಟ್ಟಿಗೆ ಇದೆ ಅನ್ನೋದೇ ಗೊತ್ತಾಗ್ಬಿಡುತ್ತೆ. ಆ ನಕಾರಾತ್ಮಕ ಆತ್ಮಗಳಿದ್ರೆ ಅಲ್ಲಿ ಆ ಕಾಯಲ್ಲಿ ಭೂಷಣ ಬರ್ತಕ್ಕಂಥದ್ದು, ಆ ಗಿಡ ಬರೋದಿಲ್ಲ, ಮೊಳಕೆ ಬಂದವು ಕೂಡ ಒಣಗೋಗ್ತಾವೆ, ಈ ರೀತಿಯಾಗಿ ಆಗುತ್ತೆ. ಆದ್ರೆ ಕಾಯಿಯನ್ನ ಏನ್ ಮಾಡ್ಬೇಕು ಅನ್ನೋದಾದ್ರೆ, ನೀವು ಪ್ರಾರ್ಥನೆಯನ್ನ ಮಾಡ್ಕೊಂಡು ಆ ತೆಂಗಿನಕಾಯಿನ ತೆಗೆದ ನಂತರ ಎಲ್ಲೂ ಇಡ್ಲಿಕ್ಕೆ ಹೋಗ್ಬೇಡಿ. ವಾರದಿಂದ ವಾರಕ್ಕೆ ನೀವು ಬದಲಾಯಿಸೋದಾದ್ರೆ ಆ ಲಕ್ಷ್ಮೀ ತಾಯಿಗೆ ಪ್ರಾರ್ಥನೆ ಮಾಡ್ಕೊಂಡು, ಶ್ರೀಮನ್ ನಾರಾಯಣನಿಗೆ ಪ್ರಾರ್ಥನೆ ಮಾಡ್ಕೊಂಡು ಆ ಕಾಯನ್ನು ಒಡೆದು ನೈವೇದ್ಯವನ್ನು ಮಾಡಿ ಅವರಿಗೆ. ಇಲ್ಲ ಆ ಕಾಯನ್ನು ಒಡೆದು ಮತ್ತೆ ಏನಾದ್ರೂ ಕಿಚಡಿ ಅಥವಾ ಆಹಾರವನ್ನ ಏನ್ ಮಾಡ್ತಾರೆ, ಪಲಾವ್ ಈ ತರ ಏನಾದ್ರು ನೀವು ಆಹಾರ ಮಾಡೋದಾದ್ರೆ ಅದಕ್ಕೆ ಹಾಕ್ಬಿಟ್ಟು ಅದು ದೇವರಿಗೆ, ಲಕ್ಷ್ಮೀ ತಾಯಿಗೆ, ನಾರಾಯಣನಿಗೆ ನೈವೇದ್ಯವನ್ನು ನೀವು ಅವಶ್ಯವಾಗಿ ಮಾಡ್ಬೋದು. ಇಲ್ಲ ನಾವು ಅದೆರಡೂ ಮಾಡೋದಿಲ್ಲ, ಕಾಯಿ ಏನ್ ಮಾಡೋದು ಅಂದ್ರೆ ದೇವಾಲಯಗಳಿಗೆ ಕೊಡ್ಬೋದು ನೀವು. ಆದ್ರೆ ನಿಮ್ಗೆ ನೆನಪಿರಲಿ, ಪೂಜೆ ಮಾಡಿದಂಥ ಕಾಯಿಗಳನ್ನ ಅದು ಕೊಡಬಾರ್ದ ಹಾಗೆ. ಏಕೆಂದ್ರೆ ಲಕ್ಷ್ಮೀ ತಾಯಿಯ ಅನುಗ್ರಹ ಎಂಬತಕ್ಕಂಥದ್ದಿರುತ್ತೆ. ಅದನ್ನ ಪೂಜೆ ಮಾಡಿ ಪೂಜೆ ಮಾಡಿ ಒಂದ್ ಕಡೆ ಕೊಡ್ತಾ ಇದ್ದೀನಿ. ಆದ್ರೆ ನಿಮ್ಮ ಉದ್ದೇಶ ದಾನದ ರೂಪದಲ್ಲಿದ್ರೆ ಅದೇನು ತೊಂದರೆ ಇಲ್ಲ. ಯಾರಿಗೆ ದಾನ ಮಾಡ್ತಾರೆ ಅವರಿಗೆ ಪುಣ್ಯ, ಯಾರು ಇಸ್ಕೋತಾರೆ ಅವ್ರಿಗೆ ಪುಣ್ಯ ಅಲ್ಲ. ಹಾ, ಇದನ್ನ ಗಮನಿಸ್ಬೋದು. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಈಗ ಇವ್ರು ಯಾರು ಕಮೆಂಟ್ ಮಾಡಿದ್ದಾರೆ, ನಾವು ದೈವಶಕ್ತಿಯ ಆ ದೈವಶಕ್ತಿಯಲ್ಲಿ ಅಂದ್ರೆ ದುರ್ಗಮಾತೆಯಲ್ಲಿ ಪ್ರಸಾದವನ್ನ ಕೇಳ್ತಾ ಇದ್ವಿ. ಅದು ಆರು ತಿಂಗಳವರೆಗೆ ನಮ್ಗೆ ಆ ಮೊದಲೆಲ್ಲ ಕೇಳಿದಾಗೆಲ್ಲ ನಮ್ಗೆ ಪ್ರಸಾದ ಆಗ್ತಾ ಇತ್ತು. ಆದ್ರೆ ಈಗ ಆರು ತಿಂಗಳಿಂದ ನಮ್ಗೆ ಪ್ರಸಾದ ಆಗ್ತಾ ಇಲ್ಲ. ಈಗ ನಾನು ಹೇಳ್ತಾ ಇದ್ದೆ, ನಮ್ಮ ಪೂರ್ವಜ ರಾಜರು ಎಲ್ಲ ಯಾರಿದ್ರು, ಆ ಎಷ್ಟೆಷ್ಟು ಜನ ಚಕ್ರವರ್ತಿಗಳಾಗಿ ಅವರು ವರ್ಕ್ ಮಾಡಿ ಹೋಗಿದ್ದಾರೆ, ನಮ್ಮ ಭೂಮಂಡಲದಲ್ಲಿ ಕಾರ್ಯವನ್ನು ಮಾಡಿ ಹೋಗಿದ್ದಾರೆ. ಅವರೆಲ್ಲರೂ ಕೂಡ ದೈವಶಕ್ತಿ ಆರಾಧನೆಯನ್ನ ಮಾಡ್ತಾ ಇದ್ರು, ಪೂಜೆಯನ್ನು ಮಾಡ್ತಾ ಇದ್ರು, ಪ್ರಾರ್ಥನೆಯನ್ನ ಮಾಡ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಅವರಿಂದ ಪ್ರಸಾದವನ್ನೇ ಕೇಳಿ ಪ್ರಾರ್ಥನೆಯನ್ನ ಮಾಡ್ಕೊಂಡು ಯಾವುದೇ ಒಂದು ಯುದ್ಧಕ್ಕೆ ಹೋಗೋದಾಗಿರ್ಬೋದು, ಒಂದು ನಿರ್ಣಯವನ್ನು ತೆಗೆದುಕೊಳ್ಳೋದಾಗಿರ್ಬೋದು, ಸಾಮಂತ ರಾಜ್ಯರ ಜೊತೆ ಮಾತುಕತೆ, ಪ್ರತಿಯೊಂದಕ್ಕೂ ಮದುವೆ, ನಾಮಕರಣ, ರಾಜ್ಯದ ವಿಸ್ತರಣೆ, ಪ್ರತಿಯೊಂದಕ್ಕೂ ಕೂಡ ಅವರು ಪ್ರಸಾದವನ್ನು ಕೇಳ್ಕೊಂಡು ಮಾಡ್ತಾ ಇದ್ದಿದ್ದು. ಆದ್ರೆ ನೀವು ಗಮನಿಸಿ, ಅವರೆಲ್ಲ ಆಚರಣೆ ಮಾಡ್ತಕ್ಕಂಥ ದೇವಾಲಯಗಳು ಇಲ್ಲಿವರೆಗೂ ಕೂಡ ಉಳಿದಿಲ್ಲ. ಎಷ್ಟೆಷ್ಟು ದೇವಾಲಯಗಳಿದ್ದಾವೆ, ಎಷ್ಟು ದೇವಾಲಯಗಳಲ್ಲಿ ಪೂಜೆ ಇಲ್ಲ, ಎಷ್ಟು ದೇವಾಲಯಗಳಲ್ಲಿ ವಿಗ್ರಹ ಇಲ್ಲ, ಎಷ್ಟು ದೇವಾಲಯಗಳಲ್ಲಿ ಪೂಜೆ ನಿರಂತರ ಮಾಡ್ಕೊಂಡು ಬರ್ತಾರೆ. ಇದಕ್ಕೆ ಕಾರಣ ಏನು? ಈ ಒಂದು ಟಾಪಿಕ್ನ ಕಾಮೆಂಟ್ಗೂ ಕಮೆಂಟ್ಗೂ ನಾನು ಹೇಳಿರ್ತಕ್ಕಂಥ ವಿಷಯಕ್ಕೂ ಇಲ್ಲಿಗೆ ಸಂಬಂಧ ಏನು ಅನ್ನೋದನ್ನ ಈಗ ನೋಡ್ಬಿಡೋಣ.
ಯಾವ ದೈವಶಕ್ತಿ ಎಲ್ಲಿ ನೆಲೆಯಾಗಿರ್ತಾರೆ ಆ ಪ್ರಸಾದ ಸಿಗ್ತಕ್ಕಂಥ ಸಂದರ್ಭದಲ್ಲಿ, ಇದು ಎರಡು ದೃಷ್ಟಿಕೋನದಲ್ಲಿ ನೋಡ್ತಕ್ಕಂಥದ್ದು ಬೇಕು. ಯಾವುದು? ಪ್ರಸಾದ ಒಂದು ಸಿಗ್ತಕ್ಕಂಥ ಸಂದರ್ಭದಲ್ಲಿ ಆ ದೈವಶಕ್ತಿಯಲ್ಲಿ ನೆಲೆ ಇದೆಯಾ ಅನ್ನೋದನ್ನ ಒಂದು ಗಮನಿಸಿ. ಇಲ್ಲ, ಆ ದೈವಶಕ್ತಿಯಲ್ಲಿ ಅಲ್ಲಿ ನೆಲೆ ಇದೆ, ಪೂಜೆ ಕೈಂಕರ್ಯಗಳೆಲ್ಲ ಆಗ್ತಾ ಇದೆ, ಬೇರೆಯವ್ರಿಗೆ ಪ್ರಸಾದ ಆಗುತ್ತೆ, ನಮ್ಗಾಗೋದಿಲ್ಲ ಅಂತ ನಿಮ್ಗೇನಾದ್ರೂ ಅನ್ಸಿದ್ರೆ ಅವಶ್ಯವಾಗಿ ನಿಮ್ಮನ್ನ ಕೂಡ ನೀವು ಒಂದ್ಸಾರಿ ಪರೀಕ್ಷೆ ಮಾಡ್ಬೇಕು. ಅದು ಮಾತು ಕೊಟ್ಟಿದ್ದಕ್ಕೆ, ಅದು ಪ್ರಸಾದ ಕೊಟ್ಟಿದ್ದಕ್ಕೆ, ಅದಕ್ಕೆ ಸಂಬಂಧಪಟ್ಟಂತೆ ನೀವೇನಾದ್ರೂ ಹರಕೆ ಮಾಡ್ಕೊಂಡಿದ್ರೆ, ನಿಮ್ಮ ಆಚರಣೆಯಲ್ಲಿ ಏನಾದ್ರೂ ವ್ಯತಿರಿಕ್ತವಾಗಿದ್ದರೆ, ಇಲ್ಲಪ್ಪ ನಾನಿನ್ನೊಂದಿಲ್ಲ, ನಮ್ಮ ಮನೇಲಿ ಮೂರ್ನಾಲ್ಕು ಜನ ಹೋಗಿದ್ವಿ ಮನೆಗೆ ಪ್ರಸಾದ ಕೇಳಲಿಕ್ಕೆ, ನಾವು ನಾಲ್ಕು ಜನನೂ ಹೋಗ್ತಾ ಇದ್ವಿ, ಎರಡು ಜನನೂ ಹೋಗ್ತಾ ಇದ್ವಿ, ನಮಗ್ ಪ್ರಸಾದ ಆಗೋದು ಅದ್ರ ಈಗ ಆಗ್ತಾ ಇದೆ. ಇಲ್ಲಿ ಗಮನಿಸಿ, ನಾಲ್ಕು ಜನ ನೀವು ಹೋದ್ರಿ, ಎರಡು ಜನ ನೀವು ಹೋದ್ರಿ ಅನ್ನಂತ ಪಕ್ಷದಲ್ಲಿ ಒಬ್ಬರ ಮನಸ್ಸಿನಲ್ಲಿ ಏನಾದ್ರೂ ದೈವಶಕ್ತಿಗೆ ವಿರುದ್ಧವಾಗಿ ವಿಚಾರಗಳು ಬಂದಿರ್ತಾವೆ, ಅನುಮಾನ ಬಂದಿರ್ತಾವೆ, ಸಂದೇಹ ಬಂದಿರ್ತಾವೆ. ಅಷ್ಟೇ ಯಾಕೆ ಆ ರೀತಿ ಆದಂಥ ಪಕ್ಷದಲ್ಲಿ ಈ ಈ ಈ ಬಾಯಿ ಹೀಗೆ ಏನಂತಾರೆ ಅದಕ್ಕೆ ಲಕ್ಕ ಅಂತಾರ, ಅದು ಹಿಂಗೆ ಇಟ್ಕೊಳ್ಳೋದು, ಅಥವಾ ಕೈಗಳು ಹೀಗೀಗೆ ಹೀಗಾಗೋದು, ಅಪನಂಬಿಕೆಯಿಂದನೂ ಕೂಡ ಆ ರೀತಿಯಾಗಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾಕೆಂದ್ರೆ ದೈವಶಕ್ತಿ ಅನ್ನ, ನೀರು, ನೆರಳು, ಬದುಕು, ಜೀವನ, ಸುರಕ್ಷೆ, ಆ ಆ ಒಂದು ಶ್ರೇಷ್ಠತೆ ಎಲ್ಲವನ್ನೂ ಕೂಡ ಕೊಡ್ತಾ ಇರ್ತಾರೆ. ಅದೆಲ್ಲವನ್ನೂ ಕೊಟ್ಟುವಾಗ ತಗೋವ ತಗೋಬೇಕಾದ್ರೆ ಯಾವುದೋ ಒಂದು ಕಾರ್ಯ ಕಾರಣವಶಾತ್ ಆಗುತ್ತೆ. ಈಗ ನೀವೊಂದು ಪ್ರಾರ್ಥನೆ ಮಾಡ್ಬೋದು, ಎದುರಿಗೆ ಯಾರ ವಿರುದ್ಧ ನೀವು ಕೇಳಿರ್ತೀರಾ ಅವ್ರಿಗೂ ಕೂಡ ಏನು ತೊಂದರೆ, ತೊಡಕು, ಸಮಸ್ಯೆ ಅಂತ ಇರ್ಬೋದು. ಅದಕ್ಕೆ ಆ ಸಂದರ್ಭದಲ್ಲಿ ನನ್ನ ಕ್ಷಮಿಸು ಅನ್ಬೋದು, ಅಥವಾ ನನಗೂ ಅವಕಾಶ ಕೊಡು ಅಂತ ಅವ್ರು ಇನ್ಯಾವ್ದಾದ್ರು ಒಂದು ದೇವರನ್ನ ಕೇಳ್ಬೋದು. ಇಲ್ಲಿ ಈ ದೇವಾಲಯದಲ್ಲಿ ಒಂದು ಕಾಳಿ ಮಾತೆ ಅಂತ ಇದ್ರೆ ಅಲ್ಲಿ ಇನ್ನೊಂದು ದುರ್ಗಾ ಮಾತೆ ಅಂತ ಇದ್ರೆ ತಾಯಿ ಎರಡೂ ಒಬ್ಳೆ. ಈ ಮಕ್ಳು ಎಲ್ಲರಿಗೂ ಎಲ್ಲರೂ ಕೂಡ ತಾಯಿಗೆ ಮಕ್ಳೇನೆ. ಹಾಗಿದ್ದಂಥ ಸಂದರ್ಭದಲ್ಲಿ ಒಂದು ಕಾರ್ಯದಲ್ಲಿ ನಿಧಾನ ಆಗ್ಬೋದು. ಅಂತ ಸಂದರ್ಭದಲ್ಲಿ ಅಪನಂಬಿಕೆ ಬಂದಿದ್ರೆ ಅಥವಾ ನಿಮ್ಮ ಗ್ರಹಚಾರ ವಶಾತ್ ಅಂತ ಸಮಯಕ್ಕೆ ಏನಾದ್ರೂ ಹಾನಿಕಾರಕ ಕಾರ್ಯ ನಡೀಬೇಕು ಅಂತ ಇದ್ದಂತಹ ಪಕ್ಷದಲ್ಲಿ, ಏಕೆಂದ್ರೆ ದೈವ ನಿರ್ಮಾಣ ಮಾಡಿರ್ತಕ್ಕಂಥದ್ದೆಲ್ಲ ಕರ್ಮಫಲ, ಮನುಷ್ಯನೇ ನಿರ್ಮಾಣ ಮಾಡ್ಕೊಂಡು ಮನುಷ್ಯನೇ ಕರ್ಮಫಲಕ್ಕನುಸಾರವಾಗಿ ಅಲ್ಲಿ ಕೇಳಿರೋದು, ಭಗವಂತನನ್ನ ಕೇಳಿರೋದು. ಈಗ ಎರಡು ಮಕ್ಳು ಇದ್ರು, ಅವ್ರು ಹೊಡೆದಾಡ್ಕೊಂಡ್ರು, ನಂತರದಲ್ಲಿ ಹೋಗಿ ತಂದೆ ತಾಯಿನ ಕೇಳ್ತಾರೆ, ನೋಡು ನಾವು ಆಟಾಡೋಕ್ ಕಳ್ಸಿದ್ದೆ ನಮ್ಮನ್ನ, ಅವನು ನನಗೆ ಹೊಡೆದ, ಅದರಿಂದಾಗಿ ನಾನು ಅವನಿಗೆ ಹೊಡೆದ್ರೇನೆ ನನಗೆ ಸಮಾಧಾನ, ಇದೇ ನೀನ್ ನ್ಯಾಯ ಮಾಡ್ಬೇಕು ಅಂತ ಕೇಳಿ. ಆಯ್ತು ಬಿಡಪ್ಪ, ನೀವು ಈ ಇವತ್ತಿಂತೂ ಬೇಡ, ನಾಳೆ ಕೊಡಿವತ್ ಬಿಡು, ಇವತ್ತು ಆಟಾಡ್ ಬ ಊಟ ಮಾಡಿ ಬನ್ನಿ, ತಿಂಡಿ ಮಾಡಿ ಬನ್ನಿ ಅಂತ ನಿಮ್ಮಮ್ಮ ಕೂಗ್ತಾಳೆ ನಿಮ್ಮನ್ನ ಅಂತ ಅನ್ಕೊಳ್ಳಿ. ನಾಳೆ ದಿವಸ ನಾನು ಹೇಳಿದ್ನಲ್ಲ, ನಿನ್ನೆ ಅವ್ನು ಹೊಡೆದಿದ್ದ, ನಾನು ಅವನಿಗೆ ಹೊಡೆದ್ರೆ ನನಗೆ ಸಮಾಧಾನ, ಆಯ್ತಪ್ಪ ನೀನೊಂದಿಟ್ಟು ಹೊಡೆದ್ಬಿಡು ಅಂತ ಅಂತ ತಾಯಿ. ಇದೇನಾಯ್ತು, ಲೆಕ್ಕ ಆಯ್ತು. ಹಾಗೆ ಮನುಷ್ಯ ವರ್ಗ ಎಲ್ಲೇ ಇರ್ಲಿ ಕರ್ಮಫಲ ನಾವು ನಿರ್ಣಯ ಮಾಡ್ಕೊಂಡಿರೋದು, ದೈವಶಕ್ತಿ ಅಲ್ಲ. ಹಾಗಾಗಿ ದೈವವನ್ನು ದೂಷಿಸ್ಲಿಕ್ಕೆ ಬರೋದಿಲ್ಲ. ಯಾರ್ಯಾರು ಕೊಲೆ ಆಗ್ತಾ ಇರುತ್ತೆ, ಅತ್ಯಾಚಾರ ಆಗ್ತಾ ಇರುತ್ತೆ, ಬಾಧೆ ಆಗ್ತದೆ, ದೇವ್ರಿಗೆ ಕಣ್ಣಿಲ್ವಾ, ನಿಮ್ ಹಿಂದೂ ದೇವ್ರಿಗೆ ಕಣ್ಣಿಲ್ವಾ ಅಂತ ಕೇಳ್ತಾರೆ.
ಅವ್ರು ಮಾಡ್ಕೊಂಡಿದ್ದಕ್ಕೆ ಅವ್ರು ಹೊಣೆ ಆಗಿರ್ತಾರೆ. ದೈವಶಕ್ತಿ ಏನ್ ಮಾಡುತ್ತೆ? ಎಲ್ಲ ಅವಕಾಶ ಕೊಟ್ಟಿರ್ತಾರೆ, ತಿದ್ಕೊಳಕ್ ಅವಕಾಶ ಕೊಡ್ತಾರೆ, ಪಶ್ಚಾತ್ತಾಪಕ್ಕೆ ಅವಕಾಶ ಕೊಡ್ತಾರೆ. ಜನ್ಮ ಜನ್ಮಗಳಿಂದ ಈ ಜನ್ಮದಲ್ಲಿ ಎಷ್ಟು ಜನ ಯಾರು ಒಳ್ಳೆಯವರು ಹೇಗೋ ಏನು ಎಂತೂ ಇರ್ಬೋದು. ಪೂರ್ವ ಮುನ್ನ ಮಾಡಿದ ಪಾಪ ಯಾರ ತಂತನ ಗಂಡು ಅಂತ ರಾಘವೇಂದ್ರ ನೀನೇ ಹೇಳು ರಾಘವೇಂದ್ರ ಅಂತ ರಾಘವೇಂದ್ರ ಸ್ವಾಮಿ ಆ ಒಂದು ಪ್ರಶ್ನೆಯನ್ನು ಮಾಡ್ತಕ್ಕಂಥದ್ದು ಯಾಕೆ ಅಲ್ವಾ? ಮುನ್ನ ಮಾಡಿದ ಪಾಪ ಎಲ್ಲ ಇರ್ತಾವ, ತಿದ್ದಕ್ಕೆ ಆ ಥರದ್ದು ಯಾವುದೂ ಹಾನಿ ಆಗೋದಿಲ್ಲ ಒಬ್ಬ ಮನುಷ್ಯನಿಗೆ ಅಷ್ಟು ಸುಲಭವಾಗಿ. ಅವ್ರಿಗೆ ಪುನರಪಿ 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 ಅವಕಾಶಗಳನ್ನ ನೀಡಲಾಗಿರತ್ತಂತ ದೊಡ್ಡ ಕಾರ್ಯ ಅಷ್ಟರ ಮಟ್ಟಿಗೆ ಹಾನಿ ಆಗ್ಬೇಕಂತಂದ್ರೆ, ಆದ್ರೆ ಆ ಸಮಯಕ್ಕೆ ಆ ಮನುಷ್ಯ ಎಚ್ಚೆತ್ಕೊಳ್ಳಲ್ಲ, ಎರಡು ಪಕ್ಷಗಳು ಎಚ್ಚೆತ್ಕೊಳ್ಳಲ್ಲ, ಹಾನಿ ಮಾಡೋರು ಹಾನಿ ಮಾಡಿಸ್ಕೊಳ್ಳೋರು ಈ ನಿರ್ಲಕ್ಷ್ಯ ಧೋರಣೆ ತೋರ್ಬಿಡ್ತಾರೆ. ಏನಾಗುತ್ತೆ ಹಾಗೆ ಬಿಡ್ಲಿ, ಅದ್ರ ಗಮನನೇ ಹೋಗೋದಿಲ್ಲ, ಅವೆಲ್ಲ ಏನಾಗ್ತದೆ ಅಂತ ಆಗ್ತದೆ. ಈ ರೀತಿ ಆದಾಗ ಮನುಷ್ಯ ಕರ್ಮ ಫಲಕ್ಕೆ ಅವನು ಹೊಣೆಗಾರನೇ ಹೊರತು ಭಗವಂತನಲ್ಲ. ಹೀಗೆ ನಿಮ್ಮಲ್ಲಿ ಅಪನಂಬಿಕೆ ಎಂಬತಕ್ಕಂಥದ್ದು ಬಂದ್ರೆ ಮತ್ತೆ ಕರ್ಮ ಫಲಗಳು ಏನಾದ್ರೂ ನಿಮಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಸಂದರ್ಭ ನಿಮ್ಮ ಸುತ್ತಮುತ್ತ ಸುತ್ತುತ್ತಾ ಇದ್ರೆ, ನಿಮ್ಮ ಕುಟುಂಬ ವರ್ಗದ ಯಾರ್ದೋ ಕರ್ಮ ಫಲಗಳು ಅವ್ರಿಗೆ ಎದುರಾಗ್ತಕ್ಕಂಥ ಸಂದರ್ಭ ಇದ್ದಂಥ ಪಕ್ಷದಲ್ಲಿ ನೀವೇನ್ ಹೋಗ್ತೀರಾ? ಪ್ರಸಾದ ಕೇಳಲಿಕ್ಕೆ ಹೋಗ್ತೀರಾ. ಅವ್ರ ಪರವಾಗಿ ಹೋಗ್ಬೋದು ಅಥವಾ ನಿಮ್ಮ ಪರವಾಗಿ ಹೋಗ್ಬೋದು. ಯಾಕೆ? ನಿಮಗೆ ನೀರು, ನಿಮಗೆ ನೆರಳು, ನಿಮಗೆ ಅನುಕೂಲ ಲಭ್ಯ ಆದಂಥ ಪಕ್ಷದಲ್ಲಿ ಇನ್ನೊಂದು ಜೀವ ನಿಮ್ಮ ಮನೆಯಲ್ಲಿ ಯಾವ್ದಿರುತ್ತೆ, ಆ ಒಂದು ಜೀವಕ್ಕೆ ಆ ಸಮಯದಲ್ಲಿ ಕಷ್ಟವನ್ನು ಅನುಭವಿಸ್ಬೇಕಂತಿರುತ್ತೆ. ಅದಕ್ಕೆ ಆಹಾರ ಸಿಗ್ಬಾರ್ದು, ನೀರ್ ಸಿಗ್ಬಾರ್ದು, ನೆರಳು ಸಿಗ್ಬಾರ್ದು, ಕಷ್ಟ ಪಡ್ಬೇಕು, ಒಂದು ಜಾಗ ಸಂಬಂಧಿಕರಿಂದ ದೂರ ಹೋಗ್ಬೇಕು, ಅಥವಾ ಆ ಹುಟ್ಟಿದ ಸ್ಥಳದಿಂದ ದೂರ ಹೋಗ್ಬೇಕು, ಅಥವಾ ಬೇರೆ ಕಡೆ ಎಲ್ಲಾದ್ರೂ ಕೂಡ ಅದ್ರ ಕರ್ಮಾನುಸಾರವಾಗಿ ಕಷ್ಟವನ್ನು ಪಡಬೇಕು ಅಂತಿರುತ್ತೆ. ಆ ಸಂದರ್ಭದಲ್ಲಿ ನಿಮಗೆ ಹಣ್ಣು ಕೊಟ್ರೆ, ಹಾಲು ಕೊಟ್ರೆ, ನೀರ್ ಕೊಟ್ರೆ, ನೆರಳು ಕೊಟ್ರೆ, ದುಡ್ಡು ಕೊಟ್ರೆ ನೀವು ಪೋಷಣೆ ಮಾಡ್ತೀರ. ಆಗೇನಾಗುತ್ತೆ? ಅದಕ್ಕೆ ಸಂಘದಿಂದ ಸನ್ಯಾಸಿ ಕೆಟ್ಟ ಎಂತಕ್ಕಂಥ ಪದವನ್ನು ಇದಕ್ಕೆ ಮಾಡಿರೋದು. ಹಾಗಾಗಿ ನಿಮ್ಮ ಅನುಕೂಲ ಅವರ ಕರ್ಮ ಫಲಗಳನ್ನು ನಿಷಿದ್ಧಗೊಳಿಸುತ್ತೆ. ಆಗ ಭಗವಂತ ಕೊಡೋದಿಲ್ಲ. ಯಾಕೆಂದ್ರೆ ಪ್ರತಿಯೊಂದು ನೀವು ದೇವಸ್ಥಾನಕ್ಕೆ ಹೋಗಿ ಪ್ರಸಾದವನ್ನು ಕೇಳಿ ಎಲ್ಲೇ ಒಂದು ನೀವೇನನ್ನು ಕೇಳಿದಂತಹ ಪಕ್ಷದಲ್ಲೂ ಕೂಡ ಆಯಾ ಜಾಗದ ದೈವಶಕ್ತಿ ಅಂತ ಇರ್ತಾರೆ, ಆ ಸ್ಥಳವನ್ನ ಕಾಯ್ತಕ್ಕಂಥ ಶಕ್ತಿ ಇರ್ತಾರೆ, ಆ ಜಾಗವನ್ನ ಆ ಜಾಗದಲ್ಲಿ ಇರ್ತಕ್ಕಂಥ ಜನರನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥ ದೈವ ಇರುತ್ತೆ. ಅವರೊಂದಿಗೆ ಮಾತನಾಡ್ಕೊಳ್ತಾರೆ, ಇದ್ರ ಕರ್ಮ ಏನಿದೆ, ಇದು ಈ ಸಮಯದಲ್ಲಿ ಏನಾಗ್ತಾ ಇದೆ, ಅದಕ್ಕೆ ನೀವು ಒಂದ್ ವಾರ ಬಿಟ್ಟು ಬನ್ನಿ, ಹದಿನೈದು ದಿನ ಬಿಟ್ಟು ಬನ್ನಿ, ಆ ಈಗ ಹೂವು ಆಯ್ತು ನಮ್ಮ ಕಾರ್ಯ ನಡೀಲಿಲ್ಲ, ಇನ್ನೊಂದ್ ದಿವ್ಸ ಇನ್ನೊಂದ್ ಸ್ವಲ್ಪ ದಿವಸ ಬಿಟ್ಟು ಕೇಳಿ ಅಂತಾರೆ. ಐನಾರಾಗಿರ್ಬೋದು ಹೇಳ್ತಾರೆ, ಬೇರೆಯವರಾಗಿರ್ಬೋದು ಹೇಳ್ತಾರೆ, ಮೈ ಮೇಲೆ ಬರ್ತಕ್ಕಂಥವ್ರು ಆಯ್ತು ನೀನು ಹದಿನೈದು ದಿನ ಬಿಟ್ಟು ಬಾ ಅಂತ ಹೇಳುತ್ತೆ. ಅಂತ ಸಂದರ್ಭದಲ್ಲಿ ನೀವು ಹೋದಾಗ ಏನಾಗುತ್ತೆ, ಹದಿನೈದು ದಿನ ಬಿಟ್ಟು ಬಾ ಅಂತ ಅಂದ್ರೆ ನನಗೆ ಕೆಲಸ ತುಂಬಾ ಕೆಲಸ ಇದೆ ಅಂತ ಅಲ್ಲ ಭಗವಂತನಿಗೆ. ಭಗವಂತ ಅದನ್ನ ವಿಚಾರ ಮಾಡ್ಕೊಳ್ಳಿಕ್ಕೆ, ಯಾವ ವಿಚಾರ ಮಾಡ್ಕೊಳ್ಳಿಕ್ಕೆ, ಈ ಒಂದು ಜೀವ ಈ ಕಾರ್ಯಕ್ಕೆ ಬಂದಿದೆಯಲ್ಲ, ಈ ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ಕರ್ಮಫಲಗಳು ನಡೀತಾ ಇದ್ದಾವೆ, ನಾನು ಸುಳ್ಳು ಆಶ್ವಾಸನೆ ಕೊಡಬಾರ್ದು, ಮತ್ತೆ ನಾನು ಸುಳ್ಳು ಆಶೀರ್ವಾದವನ್ನು ಕೊಡಬಾರ್ದು. ಅದಕ್ಕೋಸ್ಕರ ಈ ಸಮಯದಲ್ಲಿ ಆ ಕಾರ್ಯ ಆಗುತ್ತೋ ಆಗಲ್ವಾ ಅದನ್ನ ನಾನು ನೋಡ್ಕೋಬೇಕು ಅನ್ನೋ ಕಾರಣಕ್ಕೆ ಭಗವಂತ ಏನ್ ಮಾಡ್ತಾನೆ, ಒಂದ್ ವಾರ ಹದಿನೈದು ದಿನ ಬಿಟ್ಟು ಬಾರ್ದು ಅಂದ ತಕ್ಷಣ ನೀವು ಈ ಕಡೆ ಹೋಗ್ತೀರಾ, ನಿಮ್ಮ ಬೆನ್ನಿಂದ ನೀವೇನ್ ಕೇಳಿರ್ತೀರಾ, ಆ ಟೈಮಲ್ಲಿ ಯಾವ ಕರ್ಮಫಲಗಳಿದೆ, ಯಾವ ಗ್ರಹಗತಿಗಳಿದೆ, ಈಗ ನೀವೇನ್ ಅನುಭವಿಸೋದಕ್ಕಿದ್ದೀರಾ, ಯಾವ ರೀತಿಯಾದಂಥ ಸಮಸ್ಯೆಗಳು ಉತ್ಪನ್ನ ಆಗ್ತಾವೆ, ಅದ್ರ ನಿವಾರಣೆಗೆ ನೀವೆಷ್ಟು ಆ ಯೋಗ್ಯ ಇದ್ದೀರಾ, ಆ ಟೈಮಿಗೆ ನಿಮ್ಗೆ ನಿವಾರಣೆ ಮಾಡ್ಬೇಕಾ, ರಕ್ಷಣೆಯನ್ನು ನಾನು ಕೊಡ್ಬೇಕಾ, ಈ ರೀತಿಯಾಗಿ ದೈವಶಕ್ತಿ ಆಲೋಚನೆಯನ್ನು ಮಾಡ್ತಾರೆ. ಮತ್ತೆ ಸಂವಾದವನ್ನು ಮಾಡ್ತಾರೆ. ಆಯಾ ದೈವಶಕ್ತಿ ಯಾರಿರ್ತಾರೆ, ಕ್ಷೇತ್ರಪಾಲ ಆಗಿರ್ಬೋದು, ಆ ಒಂದು ಜಾಗದ ಗ್ರಾಮ ದೇವತೆ ಆಗಿರ್ಬೋದು, ನಿಮ್ಮ ಮನೆಯ ಮನೆ ದೇವರಾಗಿರ್ಬೋದು, ಅವರೊಂದಿಗೆ ವಿಚಾರ ವಿನಿಮಯವನ್ನು ಮಾಡ್ಕೋತಾರೆ. ವಿಚಾರ ವಿನಿಮಯವನ್ನು ಮಾಡಿಕೊಂಡು ಹಾ ಈ ರೀತಿಯಾಗಿ ಮಾಡ್ಬೋದು ಅನ್ನಂತಹ ಪಕ್ಷದಲ್ಲಿ ಆ ಟೈಮಲ್ಲಿ ಆಧ್ಯಾತ್ಮಿಕ ಕಾರ್ಯಗಳು ಆಗಿರ್ತವೆ, ತಾಂತ್ರಿಕ ಕಾರ್ಯಗಳು ಆಗಿರ್ತವೆ. ಇದನ್ನೆಲ್ಲ ಕೂಡ ಸರಿಪಡಿಸ್ತಕ್ಕಂಥ ವಿಧಾನಕ್ಕೆ ಯಾರು ಹೇಗಿದ್ದಾರೆ, ಇದೆಲ್ಲ ಚರ್ಚೆ ಆದ ನಂತರದಲ್ಲೇ ಆಶೀರ್ವಾದ ಸಿಗೋದು. ಹಾಗಾಗಿ ಒಂದು ದೈವಶಕ್ತಿ ನೆಲೆಯಲ್ಲಿ ಏನೋ ತೊಂದರೆ ಆಗಿದೆ, ಬಾಧೆ ಆಗಿದೆ, ನಿಮಗ್ ಮಾತ್ರ ಪ್ರಸಾದ ಆಗ್ತಾ ಇಲ್ಲ, ಬೇರೆಯವ್ರಿಗೆ ಆಗ್ತಾ ಇದೆ ಅಂದ್ರೆ ದೈವಶಕ್ತಿ ಇದೆ, ಬದಲಿಗೆ ನಿಮ್ಮಿಂದ ಸಮಸ್ಯೆಗಳಾಗಿದ್ದಾವೆ, ನಿಮ್ಮ ಕುಟುಂಬದಿಂದ ಸಮಸ್ಯೆಗಳಾಗಿದ್ದಾವೆ, ಯಾವುದೋ ಆಚರಣೆ ಹಿರಿಯರಿಗೆ ಸಂಬಂಧಪಟ್ಟಂತೆ ಮಾಡಿಲ್ಲ, ಪಾಪ ಶಾಪಗಳಿಗೆ ಸಂಬಂಧಪಟ್ಟಂತೆ ನಿವಾರಣೆ ಮಾಡ್ಕೊಂಡಿಲ್ಲ, ಅಥವಾ ನಿಮ್ಮ ಆ ಒಂದು ದೋಷಗಳೇನಿದ್ದು ಅವುಗಳು ಎದುರಿಗೆ ಬಂದ ಅವಕ್ಕೆ ಪರಿಹಾರ ನೀವು ಮಾಡ್ಕೊಂಡಿಲ್ಲ, ಅಥವಾ ಬೇರೆ ಏನಾದ್ರೂ ಈ ಜನ್ಮದಲ್ಲಿ ಯಾವ್ದಾದ್ರು ಕರ್ಮಗಳನ್ನ ನೀವು ಮಾಡಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಆ ರೀತಿ ಆಗಾಗ್ತಾ ಇರ್ಬೋದು. ಇನ್ನೊಂದು ಭಗವಂತ ಅನುಕೂಲವನ್ನ ನೀಡಿದಾಗ ನಿಮ್ಮಲ್ಲಿ ಅಪನಂಬಿಕೆ ಎಂಬತಕ್ಕಂಥದ್ದು ಬಂದಿರ್ಬೋದು. ಈ ಕಾರಣದಿಂದ ಹತ್ತು ಹಲವಾರು ಕಾರಣಗಳಿಂದ ಕೂಡ ಪ್ರಸಾದ ಆಗೋದಿಲ್ಲ. ನಾನು ನೋಡಿದ್ದೀನಿ, ಸಾಕಷ್ಟು ಜನ ಬೇಡ್ತಾ ಇರ್ತಾರೆ, ಪರಿತಪಿಸ್ತಾ ಇರ್ತಾರೆ, ಅರ್ಧ ಗಂಟೆ ಬಿಟ್ಟು ಒಂದ್ ಗಂಟೆ ಬಿಟ್ಟು ಹೀಗೆ ಕೂರ್ತಾನೇ ಇರ್ತಾರೆ, ಆಗೋದೇ ಇಲ್ಲ ಅವ್ರಿಗೆ. ಕಾರಣ ಆ ನಿಮ್ಮ ಯಾವ ಒಂದು ಕಾರ್ಯಗಳನ್ನ ಆ ದೇವರು ಮಾಡ್ಕೊಟ್ಟಿರ್ತಾರೆ ಅಂತ ಸಂದರ್ಭದಲ್ಲಿ ನಿಮ್ಮ ಆಚರಣೆ, ವಿಚಾರ, ನಿಮ್ಮ ಕಾರ್ಯ ಪ್ರತಿಯೊಂದು ನೋಡ್ತಾರೆ, ಪ್ರತಿಯೊಂದು ಅವಲೋಕನವನ್ನು ಮಾಡ್ತಾರೆ. ನಿಮ್ಮ ಜೊತೆ ಶಕ್ತಿಗಳು ಇದ್ದೇ ಇರ್ತಾರೆ. ಸುಮ್ ಸುಮ್ನೆ ನಿಮ್ಗೇನ್ ಕಾರ್ಯ ಆಗೋದಿಲ್ಲ. ಕಾರ್ಯ ಹೇಗಾಗತ್ತೆ? ಈಗ ನೀವೇನೋ ಕೇಳಿದ್ದೀರಾ, ಆ ಆ ಕಾರ್ಯ ಆಗ್ಬೇಕು, ಒಬ್ಬ ಮನುಷ್ಯನ ಮನಸ್ಸಿನಲ್ಲಿ ಬರ್ಬೇಕು. ನಾನೊಂದು ವ್ಯವಹಾರ ಮಾ ಎಷ್ಟು ಜನ ಹೇಳ್ತಾರೆ, ನನ್ನ ಮಗಳಿಗೆ ಜಾಬ್ ಕೊಡ್ಸು, ನನ್ನ ಮಗನಿಗೆ ಜಾಬ್ ಕೊಡ್ಸು, ನನ್ನ ಮಗಳಿಗೆ ಮದುವೆ ಮಾಡಿಸು, ನನ್ನ ಮಗನಿಗೆ ಮದುವೆ ಮಾಡಿಸು, ನಮಗೆ ಮನೆ ಕೊಡ್ಸು, ಆ ಈ ರೀತಿಯಾಗಿ ಆಸ್ಪತ್ರೆಯಲ್ಲಿದ್ದಾರೆ, ಸತ್ತೋಗ್ತಾರೆ, ಅವರನ್ನ ಕಾಪಾಡು, ಉಳಿಸು, ಈ ತರ ಎಲ್ಲ ಕೂಡ ಕೇಳ್ತಾ ಇರ್ತಾರೆ. ಇದು ಎಲ್ಲ ಏನು ಒಂದು ಕಾರ್ಯಗಳು, ಇವೆಲ್ಲ ಏನು ಕಾರ್ಯಗಳು. ಈ ಕಾರ್ಯಗಳು ಅಂದ್ಮೇಲೆ ಅದು ಕ್ರಿಯೆ, ವರ್ಬ್, ಕಾರ್ಯ ಮಾಡ್ಬೇಕು. ಮಾಡ್ಬೇಕು ಅಂದ್ರೆ ಯಾರಾದ್ರೂ ಒಬ್ರು ಇರ್ಲೇಬೇಕು ಅಲ್ವಾ? ಈಗ ಒಬ್ಬ ಮನುಷ್ಯ ಒಂದು ವಿಚಾರವನ್ನ ಬದಲಿಸ್ತಾನೆ, ಒಂದು ಕಾರ್ಯವನ್ನ ಮಾಡ್ತಾನೆ ಅಂದ್ರೆ ಅದ್ರ ಹಿಂದೆ ಕಾರ್ಯ ಮಾಡ್ತಕ್ಕಂಥವ್ರೊಬ್ರು ಇದ್ದಾರೆ, ಅದೇ ದೈವಶಕ್ತಿ. ಇವು ಪ್ರಸಾದ ಕೇಳಿದ ತಕ್ಷಣ ಹಾಗೆ ಛೂಮಂತ್ರ ಕಾಳಿಯಲ್ಲಿ ಯಾವುದೂ ಆಗೋದಿಲ್ಲ. ದೈವಶಕ್ತಿ ಶಕ್ತಿಗಳು ಬರ್ತಾರೆ, ಆ ಕಾರ್ಯಗಳನ್ನ ಪ್ರೇರಣೆ ಕೊಡ್ತಾರೆ, ನೋಡ್ತಾರೆ ಯಾರಿಗೆ ಯಾವ ರೀತಿಯಾದಂತಹ ಸ್ಥಿತಿಗತಿಗಳಿದ್ದಾವೆ, ಆ ಅವರು ಆ ಧರ್ಮ ಅಧರ್ಮ ಮಾಡ್ತಿದ್ದಾರೋ ಧರ್ಮದಿಂದಿದ್ದಾರೋ ಇದೆಲ್ಲ ಕೂಡ ನೋಡ್ತಾರೆ. ಹಾಗಾಗಿ ಆ ಸಂದರ್ಭದಲ್ಲೆಲ್ಲ ನಿಮ್ಮನ್ನ ನೋಡಿ ಇನ್ನೊಂದು ಟೈಮಲ್ಲಿ ಅಂಥದ್ದೇನಾದ್ರೂ ದೋಷಗಳಿದ್ರೆ, ಅಥವಾ ನಿಮ್ಮಲ್ಲಿ ಬದಲಾವಣೆ ಆಗಿದ್ರೆ, ಅಪನಂಬಿಕೆ ಆಗಿದ್ರೆ, ಅಥವಾ ಆ ಒಂದು ದೈವದ ಅನುಗ್ರಹವನ್ನ ಪಡೆದ ನಂತರ ನಿಮ್ಮ ಸಮಸ್ಯೆಗಳು ನಿವಾರಣೆ ಆದ ನಂತರ ನಿಮಗೆ ಅಹಂಕಾರ ಎಂಬತಕ್ಕಂಥದ್ದು ಬಂದಿದ್ರೆ, ದರ್ಪ, ಅಹಂಕಾರ, ಮದ, ಕ್ರೋಧ, ಆ ನಾವು ಏನ್ ಬೇಕಾದ್ರೂ ಮಾಡ್ತೀವಿ, ಆ ನಮ್ ಜೊತೆ ಗಾಂಚಲಿ ಮಾಡಂಗಿಲ್ಲ, ಆ ನಮ್ ವಿರುದ್ಧ ಮಾತಾಡಂಗಿಲ್ಲ, ಈ ತರದ್ ಏನಾದ್ರೂ ನಿಮ್ಗೆ ಭಾವ ಬಂದಂತ ಪಕ್ಷದ ದೈವಶಕ್ತಿ ಅನ್ನತ್ತೆ, ಅಯ್ಯೋ ಮಗನೇ, ನೀನು ನನಗೆ ಸಂತಾನ, ಅವನು ನನಗೆ ಸಂತಾನ, ಆ ನಿನ್ನ ಸಮಸ್ಯೆಗೆ ನಿವಾರಣೆಗೆ ಆ ದಾರಿ ಮಾಡಿದ್ರೆ ನೀನ್ ಮತ್ತೆ ಹೋಗಿ ಅವನ ವಿರುದ್ಧ ಆ ಈ ತೋಳ್ ತಟ್ಟಿ ನಿಲ್ಲೋದು, ತೊಡೆ ತಟ್ಟಿ ನಿಲ್ಲೋದು, ಆ ಈ ರೀತಿಯಾಗಿ ಮಾಡ್ತಾ ಇದ್ದೀಯಾ ಅಂತ ಈ ತರ ಕೂಡ ನಿಮ್ಮನ್ನ ಪರೀಕ್ಷೆ ಮಾಡ್ತಕ್ಕಂಥ ವಿಧಾನಗಳು ಕೂಡ ಇರುತ್ತೆ. ಇಷ್ಟು ವಿಷಯಗಳಲ್ಲಿ ನಿಮಗೆ ಯಾವುದು ಸಮಂಜಸ, ನಿಮ್ಗೆ ಯಾವುದು ಸೂಕ್ತವಾಗಿ ಹೊಂದಾಣಿಕೆ ಆಗುತ್ತೆ ಅದನ್ನ ಅವಶ್ಯವಾಗಿ ನೋಡಿ. ಒಂದು ದೈವಶಕ್ತಿ ವಾಸ ಇರಲ್ಲ. ನಾನು ಪೂರ್ವಜರಲ್ಲಿ ನಮ್ಮ ಆ ರಾಜಶ್ರೇಷ್ಠರೆಲ್ಲ ಕಾರ್ಯ ಮಾಡಿದ್ರಲ್ವಾ, ಆ ಒಂದು ಸಂದರ್ಭಕ್ಕೆ ಆ ದೈವಶಕ್ತಿಯನ್ನು ಪೂಜಿಸ್ತಕ್ಕಂಥ ದೇವಾಲಯಗಳಲ್ಲಿ ಈಗ ಅಷ್ಟೊಂದು ಇದಿಲ್ಲ, ಪೂಜೆ ಎಲ್ಲ ಇಲ್ಲ, ಮೂರ್ತಿಗಳಿಲ್ಲ, ಪ್ರಾರ್ಥನೆ ಇಲ್ಲ, ಅಷ್ಟು ವಿಜೃಂಭಣೆ ಇಲ್ಲ, ಎಲ್ಲ ಕೂಡ ಹೋಗಿದೆ. ದೈವಶಕ್ತಿ ಬದಲಾಗ್ತಾ ಇರ್ತಾರೆ. ದೇವಸ್ಥಾನದಲ್ಲಿ ನೋಡಿ ಇದ್ದಾರೋ ಇಲ್ವೋ ಅಂತ ಹೇಳಿ. ಹಾಗೆ ನೀವು ಅಲ್ಲಿದ್ದು ನಿಮ್ಮ ಕಡೆ ಏನಾರ ಆಚರಣೆ ಆ ಥರ ಏನಾರ ಆಗಿದ್ರೆ ಇದನ್ನು ಗಮನಿಸಿ. ಮತ್ತು ಜೀವನ ಎಂಬತಕ್ಕಂಥದ್ದು ಪರಿವರ್ತನೆಶೀಲ. ಆ ನಿಮ್ಮಲ್ಲಿ ಏನಾದರೂ ಆಗ ಅಲ್ಲಿ ಪ್ರಾಣಿ ಪಕ್ಷಿಗಳನ್ನ ಕೊಡ್ತಕ್ಕಂಥ ಜಾಗದಲ್ಲಿ ಕೂಡ ಪ್ರಸಾದ ಆಗ್ತಾ ಇರ್ತವೆ. ಆ ಜಾಗ ಆದ್ರೆ ಬಿಟ್ಬಿಡಿ. ಎಲ್ಲಿ ಸಾತ್ವಿಕ ಪೂಜೆ, ಕೈಕರ್ಯಗಳ ಜಪತಪ ಇದೆಲ್ಲ ನಡೆಯುತ್ತೆ, ಆ ಉತ್ಸವ, ಆ ಕೆಂಡ, ಆ ಈ ಥರದಲ್ಲೆಲ್ಲ ಏನ್ ನಡೆಯುತ್ತೆ ಆ ದೇವಾಲಯಗಳಾದ್ರೆ ಅವಶ್ಯವಾಗಿ ದೈವಶಕ್ತಿ ಇರುತ್ತೆ. ಅವ್ರು ನಿಮ್ಗೆ ಪ್ರಸಾದ ಕೊಡ್ತಾ ಇಲ್ಲ, ನಿಮ್ ಕಡೆಯಿಂದ ಏನಾದ್ರು ಸಮಸ್ಯೆ ಆಗುತ್ತೆ, ಇದನ್ನು ನೀವು ಗಮನಿಸ್ಬೋದು. ಇದಕ್ಕೆ ಪರಿಹಾರ ಏನು ಅನ್ನೋದಾದ್ರೆ ನಾನು ಎರಡು ವಿಧಾನ ಹೇಳಿದೆ. ಒಂದು, ದೈವಶಕ್ತಿ ನೆಲೆಸಿದ್ರೆ ನಿಮ್ಮಿಂದ ತಪ್ಪಾಗೋದು ಏನು ಅಂತ ಕಂಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಇಲ್ಲ ಅಲ್ಲಿ ದೈವಶಕ್ತಿ ನೆಲೆಸಿಲ್ಲ ಅಂದ್ರೆ ಅನ್ಯ ದೇವಸ್ಥಾನಕ್ಕೆ ನೀವು ಹೋಗ್ಬೋದು. ಈ ರೀತಿಯಾಗಿ ಕಾರ್ಯಾವಳಿಗಳನ್ನ ಗಮನಿಸಿ. ಈಗೇನು ದೈವಶಕ್ತಿ ಅಲ್ಲೇನೆ ನೆಲೆಸ್ಬೇಕು, ಮಾಡ್ಬೇಕು, ಮಾಡ್ಬೇಕು ಈ ರೀತಿಯಾಗಿ ಇರೋದಿಲ್ಲ. ನಾನು ಹಿಂದೆ ರಾಜರ ಕಾಲ ಕಾಲದೆಲ್ಲ ಹೇಳಿದ್ದು ಇದೇ ಕಾರಣಕ್ಕೋಸ್ಕರ. ಹಿಂದೆಲ್ಲ ಅಷ್ಟೊಂದು ವಿಜೃಂಭಣೆಯಿಂದ ಆ ಎಲ್ಲ ದೈವಶಕ್ತಿ ಇರೋರು, ನಮ್ಮ ಪೂರ್ವಜರೆಲ್ಲ ಅಷ್ಟೊಂದು ಚೆನ್ನಾಗಿ ಆಚರಣೆ ಮಾಡಿದ್ರು. ಈಗ ಎಷ್ಟೆಷ್ಟು ಬದಲಾಗಿ ಹೋಗ್ಬಿಟ್ಟಿದೆ. ಹಾಗಾಗಿ ಅಂಥ ಜಾಗದಲ್ಲಿ ದೈವಶಕ್ತಿಗಳು ಇರೋದಿಲ್ಲ. ಇದನ್ನ ಕೂಡ ಈಗಲೂ ಕೂಡ ಅದೇ ರೀತಿಯಾಗಿ ಕಾಲಘಟ್ಟ ನಡೀತಾ ಇದೆ. ಎಲ್ಲಿ ದೈವಶಕ್ತಿ ನೆಲೆಸ್ತಾರೆ, ಇನ್ನೊಂದ್ ಕಡೆ ನೆಲೆಸಲ್ಲ, ಇನ್ನೊಂದ್ ಕಡೆ ಬದಲಾಗ್ತಾ ಇದ್ದಾರೆ. ಹಾ ಈ ತರ ಎಲ್ಲ ನಡೀತಾ ಇದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ, ಹಾಗೆ ಹಸ್ತ ಸಮುದ್ರ ಗಂಗಾ ಸಮ ಸಂಖ್ಯಾಶಾಸ್ತ್ರ ಇದೆಲ್ಲ ಪರಿಶೀಲನೆ ಮಾಡಿಸ್ಬೋದು. Phone number six three six four two zero five zero seven eight. ಮುಂದಿನ ವಿಡಿಯೋದಲ್ಲಿ ಭೇಟಿ.